ವ್ಯಾಪಾರಸ್ಥರು ಆಹಾರ ಸುರಕ್ಷತೆ ಗುಣಮಟ್ಟದ ಇಲಾಖೆಯಲ್ಲಿ ವಾರ್ಷಿಕ ನೂರು ರೂಪಾಯಿಯಂತೆ ಮಾಲೀಕರು ಆಧಾರ್ ಕಾರ್ಡ್ ಒಂದು ಫೋಟೋ ನೂರು ರೂಪಾಯಿಯಂತೆ ನೋಂದಣಿ ಮಾಡಿಸಿಕೊಳ್ಳಬೇಕು ಎಂದು ಆಹಾರ ಅಂಕಿತಾಧಿಕಾರಿಯಾದ ಡಾಕ್ಟರ್ ಪಾಲಾಕ್ಷ ಹೇಳಿದರು. ಪಟ್ಟಣ ಪಂಚಾಯಿತಿಯಲ್ಲಿ ಬೀದಿ ಬದಿ ವ್ಯಾಪಾರಿಗಳ ಆಹಾರ ಸುರಕ್ಷತೆ ಮತ್ತು ಗುಣಮಟ್ಟದ ಕುರಿತು ಅರಿವು ಮೂಡಿಸುವ ಕಾರ್ಯಕ್ರಮದಲ್ಲಿ ಮಾತನಾಡಿದ ಅವರು, ಆಹಾರ ಸುರಕ್ಷತೆ ಗುಣಮಟ್ಟದ ಇಲಾಖೆಯಲ್ಲಿ ನೋಂದಣಿ ಮಾಡಿಕೊಳ್ಳದೆ ಹೋದಲ್ಲಿ ಮೂರು ತಿಂಗಳು ಜೈಲು ಶಿಕ್ಷೆ, ಹತ್ತು ಲಕ್ಷ ದಂಡ ಕಟ್ಟಬೇಕಾಗುತ್ತದೆ ಎಂದು ಬೀದಿ ಬದಿ ವ್ಯಾಪಾರಿಗಳಿಗೆ ಎಚ್ಚರಿಸಿದ್ರು. ಜನಗಳಿಗೆ ಉತ್ತಮವಾದ ಆಹಾರವನ್ನ ಕೊಡಬೇಕು, ಶುದ್ಧ ನೀರನ್ನ ಒದಗಿಸಬೇಕು. ಆಹಾರದಲ್ಲಿ ಗುಣಮಟ್ಟದ ಅನುಮಾನ ಕಂಡು ಬಂದಲ್ಲಿ ವೈದ್ಯಾಧಿಕಾರಿಗಳು ದೂರು ಸಲ್ಲಿಸಿ ಆಲಿಸುವ ಇಲಾಖೆ ಅಧಿಕಾರಿಗಳಿಗೆ ಭೇಟಿ ನೀಡಿ ಆಹಾರವನ್ನ ಪರಿಶೀಲನೆ ಮಾಡುವುದು. ಪ್ರಯೋಗಶಾಲೆಯಲ್ಲಿ ಆಹಾರ ಕಲಬೆರಕೆ ಕಂಡು ಬಂದಲ್ಲಿ ಅಂತವರ ವಿರುದ್ಧ ಕೇಸ್ ದಾಖಲಾಗುತ್ತದೆ ಎಂದು ತಿಳಿಸಿದರು. ಪಾನ್ಬೀಡ, ಪಾನಿಪುರಿ, ಹೋಟೆಲ್ ಉದ್ಯಮಿಗಳು ಮತ್ತು ಹೆಚ್ಚು ಆದಾಯ ಹೊಂದುವವರು ಒಂದು ವರ್ಷ, ಎರಡು ವರ್ಷ, ಮೂರು ವರ್ಷ, ಐದು ವರ್ಷ ಹೀಗೆ ಹಲವು ಹಂತಗಳಲ್ಲಿ ಪರವಾನಗಿ ಅಥವಾ ನೋಂದಣಿ ಮಾಡಿಕೊಳ್ಳಲು ನಮ್ಮ ಆಹಾರ ಸುರಕ್ಷತೆ ಗುಣಮಟ್ಟದಲ್ಲಿ ಮಾಡಿಕೊಳ್ಳಲು ಅವಕಾಶವಿದೆ ಎಂದರು. ಹೋಟೆಲ್, ಅಂಗಡಿ, ಬೇಕರಿಗಳಲ್ಲಿ ಸ್ವಚ್ಛತೆ ಕಾಪಾಡಿಕೊಳ್ಳಬೇಕು. ಗ್ರಾಹಕರು ಉತ್ತಮವಾದ ಆಹಾರವನ್ನ ಸೇವಿಸಿ ಶುದ್ಧವಾದ ನೀರನ್ನ ಕುಡಿಯಬೇಕು. ಅವಧಿ ಮೀರಿದ ಅಥವಾ ಆಳಿಸಿದ ಆಹಾರವನ್ನ ಕೊಡಬಾರದು. ಆಹಾರ ತಯಾರಿಸುವ ಜಾಗದಲ್ಲಿ ಸರಿಯಾಗಿ ಕೈ ತೊಳೆಯುವ ಜಾಗವನ್ನ, ಮುಚ್ಚಿದ ಕಸದ ತೊಟ್ಟಿಗಳನ್ನ ಒದಗಿಸಬೇಕು. ಇದರಿಂದ ಆಹಾರವು ಸೂಕ್ಷ್ಮ ಜೀವಿಗಳ ಸಂಖ್ಯೆಗೆ ಒಳಗಾಗುವುದಿಲ್ಲ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಉಪಸ್ಥಿತರಾದ ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ಎ ನಸರುಲ್ಲಾ, ವೈ ತಿಪ್ಪೇಸ್ವಾಮಿ, ಹಿರಿಯ ಆರೋಗ್ಯ ನಿರೀಕ್ಷಕ ಮಂಜುನಾಥ್, ಆಹಾರ ಸುರಕ್ಷತೆ ಅಧಿಕಾರಿ ನಾಯಕನಹಟ್ಟಿ, ಹೆಲ್ತ್ ಇನ್ಸ್ಪೆಕ್ಟರ್ ತಿಪ್ಪೇಸ್ವಾಮಿ, ಚಿಕನ್ ಅಂಗಡಿ ಮಾಲೀಕರು, ಎಗ್ ರೈಸ್ ಅಂಗಡಿ ಮಾಲೀಕರು ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು. Harish, N K S T V four news, Nayakanahatti.
ವ್ಯಾಪಾರ ಮಾಡ್ತಾರೋ ಅಂತರಿಗೆ ಕಠಿಣ ಶಿಕ್ಷೆ ಇದೆ. ಹಾಗಾಗಿ ಎಲ್ಲರೂ ನಾವು ಒಂದು ರಿಜಿಸ್ಟ್ರೇಷನ್ ಅನ್ನ ನಾವು ಮಾಡಿಸ್ಕೋಬೇಕಾಗುತ್ತೆ. ಅದೇ ರೀತಿ ಲೈಸೆನ್ಸ್ ಅನ್ನ ಅಂತಂದ್ರೆ ಯಾರು ಹನ್ನೆರಡು ಲಕ್ಷಕ್ಕಿನ್ನ ಮೇಲ್ಪಟ್ಟಿರುತ್ತೆ ಮತ್ತು ಇಪ್ಪತ್ತು ಕೋಟಿಗಿನ್ನ ಇಪ್ಪತ್ತು ಕೋಟಿ ಅವರು ಲೈಸೆನ್ಸ್ ಅನ್ನ ಮಾಡ್ಕೊಳ್ಬೇಕಾಗುತ್ತೆ. ಈ ತರ ಇರುತ್ತೆ, ಫೋಟೋ ಇರಲ್ಲ ಅದಕ್ಕೆ, ಅದಕ್ಕೆ ಯಾವುದೇ ರೀತಿಯಾದ ಫೋಟೋ ಇರಲ್ಲ, ಅದು ಲೈಸೆನ್ಸ್ ಅಂತ ಬರ್ತಾರೆ. ಆ ಲೈಸೆನ್ಸ್ ಅಂದ್ರೆ ದೊಡ್ಡ ಕಿರಾಣಿ ಅಂಗಡಿ ಇರ್ಬೋದು, ಡೀಲರ್ಸ್ ಇರ್ಬೋದು, ಡಿಸ್ಟ್ರಿಬ್ಯೂಟರ್ ಇರ್ಬೋದು, ಮ್ಯಾನುಫ್ಯಾಕ್ಚರರ್ ಇರ್ಬೋದು, ಅಂತರಲ್ಲಿ ಯಾರು ಬರ್ತಾರೆ? ಲೈಸೆನ್ಸಿಗೆ ಬರ್ತಾರೆ. ಇವರ ಆದಾಯ ಎಷ್ಟಿರ್ಬೇಕು ಒಂದು ವರ್ಷಕ್ಕೆ? ಹನ್ನೆರಡು ಲಕ್ಷದಿಂದ ಇಪ್ಪತ್ತು ಲಕ್ಷದವರೆಗೂ ಈ ಲೈಸೆನ್ಸ್ ಅನ್ನ ಅಂದ್ರೆ ನಾನ್ ಮಾಡ್ಕೊಡ್ತೀನಿ ಅದು. ಇದಕ್ಕೆ ಬೇರೆ ಬೇರೆ ಡಾಕ್ಯುಮೆಂಟ್ಸ್ ಇದಾವೆ. ಏನಂದ್ರೆ ಆಧಾರ್ ಕಾರ್ಡ್ ಇರಬೇಕು, ಅವ್ರ ರೆಂಟಲ್ ಅಗ್ರಿಮೆಂಟ್ ಇರಬೇಕು, ಕೆ ಬಿ ಬಿಲ್ ಇರಬೇಕು, ಆಮೇಲೆ ಅವ್ರ ಆಧಾರ್ ಕಾರ್ಡ್ ಇರಬೇಕು, ಆಮೇಲೆ ಪೋಸ್ಟಲ್ ಅಡ್ರೆಸ್ ಅನ್ನ ಕೊಡಬೇಕು. ಅಂತವಕ್ಕೆ ನಾವು ಲೈಸೆನ್ಸ್ ಅನ್ನ ಮಾಡ್ಕೊಡ್ತೀವಿ. ಆಮೇಲೆ ಸೆಂಟ್ರಲ್ ಲೈಸೆನ್ಸ್ ಅಂದ್ರೆ ಹನ್ನೆರಡು ಲಕ್ಷದ ಇಪ್ಪತ್ತು ಲಕ್ಷ ಇಪ್ಪತ್ತು ಕೋಟಿವರೆಗೆ ಅದು ಪರವಾನಗಿ ಅಂತ ಮಾಡ್ತೀವಿ. ಆಮೇಲೆ ಕೇಂದ್ರದ ಲೈಸೆನ್ಸ್ ಅಂದ್ರೆ ಇಪ್ಪತ್ತು ಕೋಟಿಗಿನ್ನ ಮೇಲ್ಪಟ್ಟಿದ್ರೆ ಅಂಥವು ನಾವು ಏನ್ ಮಾಡ್ತೀವಿ, ಸೆಂಟ್ರಲ್ ಲೈಸೆನ್ಸ್ ಅಂತ ಹೇಳ್ತೀವಿ. ಸೊ ನೀವೆಲ್ಲ ಬರ್ತಕ್ಕಂಥದ್ದು ಯಾವ್ದ್ರಲ್ಲಿ? ಹನ್ನೆರಡು ಲಕ್ಷದ ಕಡಿಮೆ ಅಂತಂದ್ರೆ ನೀವು ಯಾವ್ದು ಬರ್ತೀರಿ? ನೋಂದಣಿ, ರಿಜಿಸ್ಟ್ರೇಷನ್ ಬರ್ತೀರಿ. ನಿಮಗೆ ಬೇಕಾಗಿರೋದು ಏನೇನು ಇದು ಮಾಡ್ಸಕ್ಕೆ?
ಒಂದು ಆಧಾರ್ ಕಾರ್ಡು, ಒಂದು ಫೋಟೋ, ನೂರು ರೂಪಾಯಿ ಫೀಸು ಆನ್ಲೈನ್ ಕಟ್ಟಬೇಕು. ಇಲ್ಲ ಅಂದ್ರೆ ಫುಡ್ ಸೇಫ್ಟಿ ಆಫೀಸರ್ ಇರ್ತಾರೆ, ಅವ್ರು ಬಂದು ನಿಮಗೆ ಆಧಾರ್ ಕಾರ್ಡು, ಫೋಟೋ, ನೂರು ರೂಪಾಯಿ ಕೊಟ್ಟರೆ ಅವರು ಇಪ್ಪತ್ನಾಲ್ಕು ಗಂಟೆ ಒಳಗೆ ಜನರೇಟ್ ಮಾಡ್ಕೊಡ್ತೀವಿ. ಇದನ್ನ ನೀವೇನ್ ಮಾಡಬೇಕು, ನೀವು ಏನು ವ್ಯಾಪಾರ ಮಾಡ್ತೀರೋ ಆ ಸ್ಥಳದಲ್ಲಿ ಡಿಸ್ಪ್ಲೇ ಮಾಡಬೇಕು, ಇದನ್ನ ಡಿಸ್ಪ್ಲೇ ಮಾಡಬೇಕು. ಹಾಗಾಗಿ ನಾವು ಕೆಲವು ಸರಿ ಏನ್ ಮಾಡ್ತೀವಿ, ನಿಮ್ಮಲ್ಲಿ ನಿಮ್ಮ ಅಂಗಡಿ ಬಂದು ನಾವು ಸ್ಯಾಂಪಲ್ ಅನ್ನ ಕಲೆಕ್ಟ್ ಮಾಡ್ತೀವಿ. ಫಾರ್ ಫಾರ್ ಎಕ್ಸಾಂಪಲ್, ನೀವೇನೋ ಚಿತ್ರಾನ್ನ ಮಾಡಿರ್ತೀರಿ, ಇಲ್ಲ ಮಂಡಕ್ಕಿ ಮಾಡಿರ್ತೀರಿ. ನನಗೆ ಅನುಮಾನ ಆಯ್ತು, ಯಾರೋ ಕಂಪ್ಲೇಂಟ್ ಕೊಟ್ಟರು, ಸರ್ ಎಣ್ಣೆ ಜಾಸ್ತಿ ಹಾಕಿದ್ದಾರೆ, ಹಾಗಾಗಿ ಅಲ್ಲಿ ಸರಿಯಾಗಿ ಕ್ವಾಲಿಟಿ ಇಲ್ಲ ಅಂತಂದಾಗ ನಾನು ಫುಡ್ ಸ್ಯಾಂಪಲ್ ಕಲೆಕ್ಟ್ ಮಾಡ್ತೀನಿ. ಆ ಫುಡ್ ಸ್ಯಾಂಪಲ್ ಮಾಡಿ ಸ ಕಲೆಕ್ಟ್ ಮಾಡಿ ನಾನು ಲ್ಯಾಬಿಗೆ ಕಳಿಸ್ಕೊಡ್ತೀನಿ. ಲ್ಯಾಬಿಗೆ ಕಳಿಸ್ಕೊಟ್ಟಾಗ ಅದು ಸಬ್ ಸ್ಟ್ಯಾಂಡರ್ಡ್ ಅಂತ ಬಂತು, ಇಲ್ಲ ಅನ್ಸೇಫ್ ಅಂತ ಬಂದಾಗ ಅನ್ಸೇಫ್ ಅಂತ ಬಂದಾಗ ನಾವು ನಿಮಗೆ ಕೇಸನ್ನು ಬುಕ್ ಮಾಡ್ತೀವಿ. ಸೆಕ್ಷನ್ ಐವತ್ತೊಂದರಿಂದ ಐವತ್ತೊಂಬತ್ತರವರೆಗೂ ನಿಮ್ಮ ಮೇಲೆ ನಾವು ಕೇಸನ್ನು ಹಾಕ್ಬೋದು. ಹಾಗಾಗಿ ಈ ಕೇಸ್ ಯಾಕೆ ಅಂತಂದ್ರೆ ನಮ್ಮಲ್ಲಿ ಮೂರು ವಿಧವಾದ ಒಂದು ಕೋರ್ಟ್ ಇದೆ. ಒಂದು ಡಿ ಒ ಕೋರ್ಟ್ ಅಂತ ಹೇಳ್ತೀವಿ, ಒಂದು ಎ ಡಿ ಸಿ ಕೋರ್ಟ್ ಅಂತ ಇರುತ್ತೆ, ಒಂದು J M F C court ಅಂತ ಇರುತ್ತೆ. ಡಿ ಒ ಕೋರ್ಟ್ ಅಂದ್ರೆ ನಮ್ಮ ಕೋರ್ಟು. ಅಂದ್ರೆ ಈಗ ತಯಾರು ಮಾಡ್ತಕ್ಕಂಥ ಆಹಾರ ಸಬ್ ಸ್ಟ್ಯಾಂಡರ್ಡ್ ಅಂದ್ರೆ ಕ್ವಾಲಿಟಿ ಚೆನ್ನಾಗಿಲ್ಲ ಅಂತಂದ್ರೆ, ಆ ಕ್ವಾಲಿಟಿ ಚೆನ್ನಾಗಿಲ್ದಾಗ ಅದನ್ನ ನಾವೇನ್ ಮಾಡ್ಬೇಕು, ಡಿ ಒ ಕೋರ್ಟಲ್ಲಿ ಹಾಕ್ಬಿಟ್ಟು ನಿಮಗೆ ಇಷ್ಟು ಫೈನ್ ಅಂತ ಇರುತ್ತೆ, ಆ ಫೈನ್ ಅನ್ನ ನಾವು ದಂಡವನ್ನು ವಿಧಿಸ್ತೀವಿ, ಎಚ್ಚರಿಕೆಯನ್ನು ಕೊಡ್ತೀವಿ. ನೀವು ಯಾವುದೇ ಕಾರಣಕ್ಕೆ ಇಂಥ ಒಳ್ಳೆ ಉತ್ತಮ ಗುಣಮಟ್ಟದ ಆಹಾರವನ್ನು ಕೊಡಿ ಅಂತ ಅಂದ್ಬಿಟ್ಟು ಎಚ್ಚರಿಕೆ ಕೊಟ್ಬಿಟ್ಟು ನಿಮಗೆ ಫೈನ್ ಹಾಕಿ ಕಳಿಸ್ತೀವಿ. ಇನ್ನೊಂದೇನಾಗ್ತಿದೆ ಅಂದ್ರೆ ಮಿಸ್ಲೇಬಲ್ಲು, ಆಮೇಲೆ ಅಡಲ್ಟ್ರೇಷನ್ನು, ಸಬ್ ಸ್ಟ್ಯಾಂಡು, ಮಿಸ್ಬ್ರ್ಯಾಂಡೆಡ್ ಅಂತ ಒಂದು ಕೇಸ್ಗಳು, ಅಂತ ಒಂದು ಆಹಾರ ಸಿಕ್ಕರೆ ನಾವೇನ್ ಮಾಡ್ತೀವಿ, ಅದನ್ನ ಎ ಡಿ ಸಿ ಕೋರ್ಟ್ಗೆ ಹಾಕ್ತೀವಿ. ಎ ಡಿ ಸಿ ಕೋರ್ಟ್ಗೆ ಹಾಕಿದಾಗ ನಿಮಗೆ ಅಲ್ಲಿ ಅವರು ಕೋರ್ಟಲ್ಲಿ ಡಿಸ್ಕಸ್ ಮಾಡಿ ನಿಮಗೆ ಒಂದು ಲಕ್ಷದವರೆಗೆ ಫೈನ್ ಇರುತ್ತೆ. ಆಮೇಲೆ ಎರಡನೇದು ಅನ್ಸೇಫ್ ಅಂದ್ರೆ ತಿನ್ನಲು ಯೋಗ್ಯವಾಗಿಲ್ಲ, ಇದ್ರ ತಿಂದ್ರೆ ಆರೋಗ್ಯದ ಮೇಲೆ ಪರಿಣಾಮ ಬೀಳುತ್ತೆ, ವಾಂತಿ ಭೇದಿಯಾಗಿ ಮನುಷ್ಯ ಸತ್ತೋಗ್ಬೋದು ಅಂತ ಸಂದರ್ಭದಲ್ಲಿ ಅನ್ಸೇಫ್ ಅಂತಂತ ಬಂದಾಗ ಅದನ್ನ J M F C civil ಕೋರ್ಟ್ಗೆ ಹಾಕ್ತೀವಿ. ನಾವು ಸಿವಿಲ್ ಕೋರ್ಟ್ಗೆ ಹಾಕಿದಾಗ ಅದು ವರ್ಷಗಟ್ಟಲೆ ನಡೆಯುತ್ತೆ, ನಿಮಗೆ ಗೊತ್ತಿರ್ಬೋದು. ಜೈಲು ಶಿಕ್ಷೆ ಆಗುತ್ತೆ, ಮತ್ತೆ ಐದು ಲಕ್ಷದವರೆಗೂ ಪೆನಾಲ್ಟಿ ಬೀಳುತ್ತೆ. ಹಾಗಾಗಿ ಈ ಒಂದು ಮೂರು ವಿಧವಾದ ಕೋರ್ಟ್ಗಳನ್ನ ನಾವು ಇದು ಮಾಡ್ತೀವಿ. ಹಾಗಾಗಿ ನೀವೆಲ್ಲರೂ ಏನ್ ಮಾಡ್ಬೇಕಾಗತ್ತೆ ಅಂದ್ರೆ ಒಳ್ಳೆ ಆಹಾರವನ್ನು ಕೊಡಬೇಕು. ಇನ್ನೊಂದೇನಾಗಿದೆ ಅಂದ್ರೆ ಬೀದಿ ಬದಿ ವ್ಯಾಪಾರಿಗಳು ರುಕೋ ಅಂತಂದ್ರೆ ರೀ ಯೂಸ್ ಕುಕ್ಕಿಂಗ್ ಆಯಿಲ್ ಅಂತ ಈಗ ಆಲ್ರೆಡಿ ಬಳಸಿರ್ತಾರೆ. ಎಣ್ಣೆ ಯಾವ ತರ ಇರ್ಬೇಕು, ಯಾವ ಕಲರ್ ಇರ್ಬೇಕು ಎಣ್ಣೆ, ಯಾವ ಕಲರ್ ಇರುತ್ತೆ ಎಣ್ಣೆ?
ನಾನು ಒಳ್ಳೆ ಎಣ್ಣೆ, ಬೇರೆ ಎಣ್ಣೆ ಅಲ್ಲ, ಒಳ್ಳೆ ಎಣ್ಣೆ ಹೇಳ್ತಿರೋದು. ಯಾವ ಎಣ್ಣೆ ಹೆಂಗಿರುತ್ತದೋ ಫಸ್ಟ್ಗೆ ಯಾವ ಥರ ಇರುತ್ತೆ? ಗೋಲ್ಡ್ ಕಲರ್ ಇರುತ್ತೆ. ಅದನ್ನು ಒಂದ್ ಸಾರಿ ಎರಡು ಸಾರಿ ನಾವು ಕಾಯಿಸಿದಾಗ ಯಾವ ಕಲರ್ ಬರುತ್ತೆ? ಕಪ್ಪಾಗುತ್ತೆ ಅಲ್ವಾ? ಬ್ಲ್ಯಾಕ್ ಕಲರ್ ಬರುತ್ತೆ. ಆ ಬ್ಲ್ಯಾಕ್ ಕಲರ್ ಬಂದಾಗ ನಾವು ಯೂಸ್ ಮಾಡ್ತೀವೋ ಇಲ್ವೋ? ಮಾಡ್ತೀವಾ? ಇಲ್ಲ. ನಾಲ್ಕು ಐದು ಸಾರಿ ಕರೆದ ಮೇಲೆ ಏನಾಗುತ್ತೆ ಅಂದ್ರೆ ಅದರಲ್ಲಿರ್ತಕ್ಕಂಥ ಪ್ರೋಟೀನ್ ಅಂಶ, ಫ್ಯಾಟ್ ಅಂಶ, ನ್ಯೂಟ್ರಿಯೆಂಟ್ ನ್ಯೂಟ್ರಿಯೆಂಟ್ ಅಂಶ ಎಲ್ಲವೂ ಕರಿಬಿಟ್ಟು ಅದು ತಾರಾಗಿ ಕನ್ವರ್ಟ್ ಆಗುತ್ತೆ. ಅದು ದೊಡ್ಡ ದೊಡ್ಡ ಹೋಟ್ಲ್ಗಳಲ್ಲಿ ಸಿಗುತ್ತೆ. ಆ ಆ ಒಂದು ಆಯಿಲ್ಗಳನ್ನ ನಮ್ಮ ಬೀದಿ ಬದಿ ವ್ಯಾಪಾರಿಗಳು ತಗೊಂಡ್ಬಿಟ್ಟು ಮಾರ್ತಾರೆ ಅಂತ ಅಂದ್ಬಿಟ್ಟು ಒಂದು ಇರೋದು. ದಯವಿಟ್ಟು ಆ ಥರ ಮಾಡಬೇಡಿ. ಯಾಕಂತಂದ್ರೆ ಅದು ತಾರ್, ಆ ಆ ಒಂದು ಎಲ್ಲ ಪೌಷ್ಟಿಕಾಂಶವನ್ನು ಅದು ಕಳ್ಕೊಂಡಿರುತ್ತೆ, ಬರ್ನ್ ಆಗಿರುತ್ತೆ, ಬರ್ನ್ ಆಗಿಬಿಟ್ಟು ಅದು ತಾರಾಗಿರುತ್ತೆ. ಅಂತ ಒಂದು ಆಯಿಲನ್ನು ನಾನು ಉಪಯೋಗಿಸಿದಾಗ ಕ್ಯಾನ್ಸರ್ಸ್ ಬರ್ತವೆ, ಕ್ಯಾನ್ಸರ್ಗಳು ಬರ್ತವೆ. ಆಮೇಲೆ ಈಗ ಮನುಷ್ಯನಿಗೆ ಏನಾಗಿದೆ ಅಂತಂದ್ರೆ ಯಾರು ನೋಡಿದ್ರು ಈಗ ಬಿ ಪಿ ಶುಗರ್ ಕಾಮನ್ ಆಗಿದೆ. ಈಗ ನಾವು ನಾಲ್ಕು ಜನ ಸ್ನೇಹಿತರು ಕಾಫಿಗೆ ಹೋದಾಗ ಅದರಲ್ಲಿ ಒಬ್ರು ಎರಡು ಪ್ಲಸ್ ಇರುತ್ತೆ, ಎರಡು ಲೆಸ್ ಇರ್ತಾರೆ ಅಲ್ವಾ? ಈಗ ನಾವು ಉಪ್ಪು ತಿಂದ್ರೆ ಏನಾಗ್ತದೆ? ಬಿ ಪಿ ಬರ್ತದೆ. ಶುಗರ್ ತಿಂದ್ರೆ ಏನಾಗುತ್ತೆ? ಸಕ್ಕರೆ ಕಾಯಿಲೆ ಬರುತ್ತೆ. ಖಾರ ತಿಂದ್ರೆ ಏನ್ ಬರುತ್ತೆ? ಗ್ಯಾಸ್ಟ್ರಿಕ್ ಬರುತ್ತೆ. ಮತ್ತೆ ಮನುಷ್ಯ ಏನ್ ತಿನ್ಬೇಕು ಅಲ್ವಾ? ಶುಗರ್ ತಿನ್ನಂಗಿಲ್ಲ, ಉಪ್ಪು ತಿನ್ನಂಗಿಲ್ಲ, ಖಾರ ತಿನ್ನಂಗಿಲ್ಲ. ಅಂದ್ರೆ ಇವತ್ತಿನ ದಿನ ನಾವೇನಾಗಿದೆ, ನಮ್ಮ ಜೀವನ ಶೈಲಿ ಬಹಳಷ್ಟು ಏನಾಗಿದೆ ಅಂತಂದ್ರೆ ಯಾವುದೇ ಒಂದು ಫಿಸಿಕಲ್ ಆಕ್ಟಿವಿಟೀಸ್ ಇಲ್ಲ ನಮ್ಮಲ್ಲಿ. ನಮ್ಮಲ್ಲಿ ಫಿಸಿಕಲ್ ಆಕ್ಟಿವಿಟೀಸ್ ಬಹಳ ಕಡಿಮೆ ಆಗಿದೆ. ಹಾಗಾಗಿ ಎಲ್ಲರೂ ಬಿ ಪಿ ಶುಗರ್ ಆಗಿದೆ. ಅದಕ್ಕೋಸ್ಕರವಾಗಿ ನಾವು ಗುಣಮಟ್ಟ ಆಹಾರವನ್ನ ನಾವು ಕೊಡ್ಬೇಕಾಗುತ್ತೆ. ಗುಣಮಟ್ಟ ಆಹಾರ ಅಂತಂದ್ರೆ ಅದರಲ್ಲಿ ಪ್ರೋಟೀನ್ ಇರಬೇಕು, ಕಾರ್ಬೋಹೈಡ್ರೇಟ್ ಇರಬೇಕು, ಫ್ಯಾಟ್ ಇರಬೇಕು, ವಿಟಮಿನ್ಸ್ ಇರಬೇಕು, ಮಿನರಲ್ಸ್ ಇರಬೇಕು. ಅಂತ ಆಹಾರವನ್ನ ನಾವು ಕೊಡ್ಬೇಕು ಅಂತ ಹೇಳ್ತಾರೆ. ನಾವು ಊಟ ಮಾಡ್ಬೇಕಾದ್ರೆ ಮುದ್ದೆ, ಮುದ್ದೆ ಜೊತೆಗೆ ಏನ್ ಮಾಡ್ತೀವಿ? ಸಾಂಬಾರು, ಅದಾದ್ಮೇಲೆ ಅನ್ನ, ಅದಾದ್ಮೇಲೆ ಮೊಸರು. ಈಗ ಮುದ್ದೆನಲ್ಲಿ ಏನಿರುತ್ತೆ? ಅದರಲ್ಲಿ ಕ್ಯಾಲ್ಸಿಯಂ ಇರುತ್ತೆ, ಕಾರ್ಬೋಹೈಡ್ರೇಟ್ ಇರುತ್ತೆ. ಅನ್ನದಲ್ಲಿ ಏನಿರುತ್ತೆ? ಅನ್ನದಲ್ಲಿ ಏನಿರುತ್ತೆ? ಕಾರ್ಬೋಹೈಡ್ರೇಟ್ ಇರುತ್ತೆ. ನೀವು ಸಾಂಬಾರು ಮಾಡ್ತೀರಿ, ಬೇಳೆ ಸಾಂಬಾರು ಮಾಡ್ತೀರಿ, ಅದರಲ್ಲಿ ಪ್ರೋಟೀನ್ ಇರುತ್ತೆ, ಫ್ಯಾಟ್ ಇರುತ್ತೆ ಅಲ್ವಾ? ಅದೇ ರೀತಿ ನಾವು ತುಪ್ಪವನ್ನ ಮತ್ತು ಮೊಸರನ್ನು ತೆಗೆದುಕೊಂಡ್ರೆ ಅದರಲ್ಲಿ ಪ್ರೋಟೀನ್ಸ್ ಎಲ್ಲ ಇರುತ್ತೆ. ಈ ತರ ಆಹಾರವನ್ನು ನಾವು ಸೇವಿಸಬೇಕಾಗುತ್ತೆ. ಇವತ್ತಿನ ನಮ್ಮ ಎಲ್ಲ ಹಳ್ಳಿಗಳಲ್ಲಿ ನಾವೇನ್ ಮಾಡ್ತೀವಿ? ಮುದ್ದೆ ಚಟ್ನಿಯನ್ನು ತಿಂತೀವಿ ಅಲ್ವಾ? ಅದರಲ್ಲಿ ಏನ್ ಬೇಕೋ ಅದು ಪೌಷ್ಟಿಕಾಂಶ ನಮ್ಗೆ ಸಿಗುತ್ತೆ. ಅದಕ್ಕೋಸ್ಕರವಾಗಿ ದಯವಿಟ್ಟು ಹೋಟೆಲ್ ಉದ್ಯಮಿಗಳು ನೀವೇನೋ ಬೀದಿ